ಮಹಾಶಿವರಾತ್ರಿ ಹಬ್ಬದ ಅಂಗವಾಗಿ ನಂದಗುಡಿ ಹೋಬಳಿಯ ನಡುವಿನಪುರ ಕೊಂಡ್ರಳ್ಳಿ ಸಮೀಪದ ಶ್ರೀ ಧರ್ಮೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಸಾವಿರಾರು ಭಕ್ತರು ಆಗಮಿಸಿ ದೇವರ ದರ್ಶನ ಪಡೆದು ಶಿವಲಿಂಗಕ್ಕೆ ಹಾಲುಣಿಸಿ ಪ್ರಸಾದ ಸ್ವೀಕರಿಸಿದರು.
ಹೌದು, ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿಯ ನಡುವಿನಪುರ ಕೊಂಡ್ರಹಳ್ಳಿ ಎನ್ ಹೊಸಹಳ್ಳಿ ಗ್ರಾಮದ ಮಧ್ಯಭಾಗದಲ್ಲಿ ಇರುವ ಶ್ರೀ ಧರ್ಮೇಶ್ವರ ಸ್ವಾಮಿ ದೇವಸ್ಥಾನ ಪುರಾತನ ದೇವಸ್ಥಾನವಾಗಿದ್ದು, ಪ್ರತಿದಿನ ನೂರಾರು ಭಕ್ತರು ಇಲ್ಲಿ ಆಗಮಿಸಿ ದೇವರ ದರ್ಶನ ಪಡೆದು ಹೋಗುತ್ತಾರೆ. ಆದರೆ ಮಹಾಶಿವರಾತ್ರಿ ಹಬ್ಬದ ಅಂಗವಾಗಿ ಬೆಳಗ್ಗೆ ಆರು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆವರೆಗೂ ಸಾವಿರಾರು ಭಕ್ತರು ಆಗಮಿಸಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ಶಿವಲಿಂಗಕ್ಕೆ ಹಾಲುಣಿಸಿ ಪ್ರಸಾದ ಸ್ವೀಕರಿಸಿ ಹೋಗಿದ್ದಾರೆ. ಇನ್ನು ಈ ದೇವಸ್ಥಾನ ಕುರಿತು ಪ್ರಧಾನ ಅರ್ಚಕರಾದ ಮಂಜುನಾಥ ಸ್ವಾಮಿಗಳು ಹಾಗೂ ಗ್ರಾಮಸ್ಥರು ಹೇಳಿದ್ದೇನು ಗೊತ್ತಾ? ನೀವೇ ಒಮ್ಮೆ ಕೇಳಿ.
ಹೊಡಿ ಹೊಡಿ, ಗಂಟೆ ಹೊಡೆಯೋಣ ಜೋರಾಗಿ. ಹೊಡಿ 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 ಹೊಡಿ, ಜೋರಾಗಿ ಹೊಡಿ.
ಕೊಡಿ ಸರ್, ನೀವೇ ಕೊಡಿ.
ಕೊಡಿ ಸರ್, ಪರವಾಗಿಲ್ಲ ಕೊಡಿ.
ಇಂದು ಮಹಾಶಿವರಾತ್ರಿಯ ಪ್ರಯುಕ್ತ ಬೆಳಗ್ಗೆ ಏಳು ಗಂಟೆಗೆ ಪುಣ್ಯಾಹ, ಮಹಾಗಣಪತಿ ಪೂಜೆ, ಕಳಸ ಸ್ಥಾಪನೆ, ನಂತರ ರುದ್ರಾಭಿಷೇಕ, ರುದ್ರಪಾರಾಯಣ, ಮಹಾಮಂಗಳಾರತಿ, ವಿಶೇಷ ಅಲಂಕಾರ ಮತ್ತು ಪ್ರಸಾದ ವಿನಿಯೋಗ ಇತ್ತು. ಸಂಜೆ ಭಜನೆ ಕಾರ್ಯಕ್ರಮ ಇರುತ್ತದೆ. ರಾತ್ರಿ ಪೂರ್ತಿ ಜಾಗರಣೆ ಇರುತ್ತದೆ. ಹನ್ನೆರಡು ಗಂಟೆಗೆ ಮತ್ತೆ ಈಶ್ವರನಿಗೆ ರುದ್ರಾಭಿಷೇಕ ಇರುತ್ತದೆ.
ನಂದಗುಡಿ ಹೋಬಳಿಯ ಈ ನಂದಗುಡಿ ಗ್ರಾಮ ಪಂಚಾಯತಿ ಕೊಂಡಳ್ಳಿ ಗ್ರಾಮದ ಧರ್ಮೇಶ್ವರ ಸ್ವಾಮಿ ದೇವಾಲಯ ಪುರಾತನವಾದ ದೇವಾಲಯ. ಯಾಕಂದರೆ ಇದು ಪಾಂಡವರು ನಿರ್ಮಿಸಿರುವಂಥ ಇತಿಹಾಸನೇ ಇದೆ. ಯಕ್ಷಪ್ರಶ್ನೆ ನಡೆದಂಥ ಒಂದು ಪುಣ್ಯಕ್ಷೇತ್ರ. ಇಲ್ಲಿ ಒಂದು ಮಹಾಭಾರತದ ಕಥೆನೇ ಇಲ್ಲಿ ಬರೋದರಿಂದ ಇದು ತುಂಬ ಹೆಸರುವಾಸಿಯೂ ಇದೆ. ಆದರೆ ಇಲ್ಲಿ ಈ ಮೂರು ಗ್ರಾಮಗಳ ಮಧ್ಯೆ ಇರ್ತಕ್ಕಂಥ ಈ ಶಿವಾಲಯದಲ್ಲಿ ಇವತ್ತು ಮೂರು ಗ್ರಾಮಸ್ಥರ ಜೊತೆಗೆ ಸುಮಾರು ತಾಲೂಕಿನಾದ್ಯಂತ ಸುಮಾರು ಜನ ಭಕ್ತಾದಿಗಳು ಬಂದು ಪೂಜೆಯಲ್ಲಿ ಪಾಲ್ಗೊಂಡು ಹೋಗಿದ್ದಾರೆ. ಬೆಳಗ್ಗಿನಿಂದ ಪೂಜೆ ಕಾರ್ಯಕ್ರಮಗಳು ನಡೀತಾ ಇದೆ. ಈಗ ಸಂಜೆನೂ ಭಜನೆ ಕಾರ್ಯಕ್ರಮ ಇರುತ್ತೆ. ಇಡೀ ದಿನ ರಾತ್ರಿ ಎಲ್ಲ ಜಾಗರಣೆ ಕಾರ್ಯಕ್ರಮ ಸಹ ಇರುತ್ತೆ.
ಇದು ಒಂದು ಶಿವನ ದೇವಸ್ಥಾನ ಅನ್ನೋದು ನಮ್ಮೆಲ್ಲರಿಗೂ ಒಂದು ಹೆಮ್ಮೆ ಪಡ್ತಕ್ಕಂಥ ಒಂದು ವಿಚಾರ. ಯಾಕಂದರೆ ಬರೀ ಶಿವರಾತ್ರಿಗೋಸ್ಕರ ಅಂತಲ್ಲ, ಪ್ರತಿದಿನ ಇಲ್ಲಿ ಒಂದು ಜಾತ್ರೆ ಥರನೇ ನಡೆದರೆ ತುಂಬ ಚೆನ್ನಾಗಿರುತ್ತೆ ಅನ್ನೋದೇ ಒಂದು ಆಸೆ. ಯಾಕಂದರೆ ಇದು ಇತಿಹಾಸ ಪ್ರಸಿದ್ಧವಾಗಿರೋದ್ರಿಂದ ಈ ಐತಿಹಾಸಿಕ ಸ್ಥಳ ಹಾಗೆ ಇನ್ನಷ್ಟು ಪ್ರಸಿದ್ಧಿ ಪಡೀಲಿ ಅನ್ನೋದೇ ನಮ್ಮ ಎಲ್ಲ ಮೂರೂರಿನ ಗ್ರಾಮಸ್ಥರ ಒಂದು ಅಭಿಪ್ರಾಯ ಸರ್. ಇವತ್ತು ಶಿವರಾತ್ರಿ ಆಗಿರೋದ್ರಿಂದ ಉಪವಾಸ ಇರೋದ್ರಿಂದ ಪೂಜೆ ಅಭಿಷೇಕ ಆಗಿದೆ ದೇವರಿಗೆ. ಅಭಿಷೇಕ ಆದಮೇಲೆ ಭಕ್ತಾದಿಗಳೆಲ್ಲ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಅವರಿಗೆ ತೀರ್ಥ ಮತ್ತು ಪ್ರಸಾದ ಸ್ವಲ್ಪ ಮಾತ್ರ ಕೊಡ್ತಾ ಇದೆ. ಇವತ್ತು ಯಾವುದೇ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇಲ್ಲ. ಯಾಕಂದರೆ ಇವತ್ತು ಶಿವರಾತ್ರಿ ಆಗಿರೋದ್ರಿಂದ ಉಪವಾಸ ಇರೋದು ಸಂಪ್ರದಾಯ ಆಗಿರೋದ್ರಿಂದ ಎಲ್ಲರೂ ಉಪವಾಸ ಇರ್ತಾರೆ. ಅದಕ್ಕೆ ಇವತ್ತಿನ ದಿನ ಯಾವುದೇ ಅನ್ನ ಸಂತರ್ಪಣೆ ಇಲ್ಲ. ಕೇವಲ ತೀರ್ಥ ಪ್ರಸಾದವನ್ನು ಮಾತ್ರ ಕೊಟ್ಟು ಭಕ್ತಾದಿಗಳು ಭಕ್ತಿಯಿಂದ ಶಿವನ ದರ್ಶನ ಪಡೆದು ಆರಾಮಾಗಿ ಹೋಗ್ತಾ ಇದ್ದಾರೆ. ಧರ್ಮೇಶ್ವರ ಸ್ವಾಮಿ ಆಶೀರ್ವಾದ ಎಲ್ಲರಿಗೂ ಇರಲಿ. ಬೆಳಗ್ಗೆಯಿಂದ ಬಂದೋದಂಥ ಎಲ್ಲ ಭಕ್ತಾದಿಗಳು ದೇವರು ಆಶೀರ್ವಾದ ಮಾಡಲಿ, ಎಲ್ಲರೂ ಚೆನ್ನಾಗಿರಲಿ. ಮುಂದೆ ಪ್ರತಿದಿನ ಈ ದೇವಾಲಯಕ್ಕೆ ಬಂದು ಹೋಗಂತ ಆಗಲಿ ಅಂತಲೇ ನಮ್ಮೆಲ್ಲರ ಆಶಯ ಸರ್.
ಒಟ್ಟಾರೆ ಈ ದೇವಸ್ಥಾನದಲ್ಲಿ ಪ್ರತಿದಿನ ಪೂಜೆ ನಡೆಯುತ್ತಿದ್ದು, ಹುಣ್ಣಿಮೆ, ಅಮಾವಾಸ್ಯೆ, ಹಬ್ಬ ಹರಿದಿನಗಳಲ್ಲಿ ವಿಶೇಷ ಕಾರ್ಯಕ್ರಮಗಳು ನಡೆಯುತ್ತವೆ.